ನಾಡಿನ ಸರ್ವ ಜನತೆಗೆ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ವಿಷ್ಣು ಕಲಾಲ್, ಮೈಲಾರ ವೈನ್ಸ್, ದಾಂಡೇಲಿ. ಹಣತೆ ಯಾವುದೇ ಇರಲಿ, ಬೆಳಕು ಮುಖ್ಯ. ಜಾತಿ ಯಾವುದೇ ಇರಲಿ, ಮಾನವೀಯತೆ ಮುಖ್ಯ. ಪ್ರೀತಿ ಯಾವುದೇ ಇರಲಿ, ಮನಸ್ಸು ಮುಖ್ಯ. ಸ್ನೇಹ ಯಾವುದೇ ಇರಲಿ, ಉಳಿಸಿಕೊಳ್ಳುವುದು ಮುಖ್ಯ. ದೀಪದಿಂದ ದೀಪಗಳ ಹಚ್ಚುವ ಹಾಗೂ ಪ್ರೀತಿಯಿಂದ ಪ್ರೀತಿಯನ್ನು ಗಳಿಸುವ ಪವಿತ್ರ ಸಂಕೇತವೇ ದೀಪಾವಳಿ. ನಾಡಿನ ಸಮಸ್ತ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ವಿಷ್ಣು ಕಲಾಲ್, ಮೈಲಾರ ವೈನ್ಸ್, ದಾಂಡೇಲಿ.
ನಾಡಿನ ಸಮಸ್ತ ಜನರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.